ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬುಳಿಗೇರ್. ಪ್ರತಿಯೊಂದು ಹಬ್ಬಗಳಲ್ಲೂ ಒಂದೊಂದು ವಿಶೇಷತೆ ಇರುತ್ತದೆ. ಅದೇ ರೀತಿ ಈ ಹೋಳಿ ಹಬ್ಬ ಇನ್ನೂ ವಿಶೇಷತೆ. ಯಾಕಂದರೆ ವರ್ಷದಲ್ಲಿ ಬರೋದು ಗಂಡು ಮಕ್ಕಳಿಗೆ ಅಂತ ಇರೋದು ಒಂದೇ ಹೋಳಿ ಹಬ್ಬ. ಕಲರ್ಫುಲ್ ಆಗಿ ಹಾಗೂ ಒಂದು ವಿಶೇಷತೆಯಿಂದ ಈ ಹಬ್ಬವನ್ನು ನಾವು ಎಲ್ಲರೂ ಆಚರಿಸ್ಕೊಂಡು ಬಂದಿದ್ದೀವಿ ಸಾಂಪ್ರದಾಯಿಕವಾಗಿ. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಮದುರ್ಗದ ನೇಕಾರಪೇಟೆಯಲ್ಲಿರುವ ರಾಧಾಪುರ ಪೇಟೆಯಲ್ಲಿ ಪ್ರತಿ ವರ್ಷ ಹೋಳಿ ಹಬ್ಬದಲ್ಲಿ ಒಂದು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಮನೋರಂಜನೆ ಕಾರ್ಯಕ್ರಮಗಳಾಗಿರ್ಬೋದು, ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಆ ಒಂದು ಹೋಳಿ ಹಬ್ಬದ ಕಮಿಟಿಯ ಸದಸ್ಯರಾದಂಥ ನಾರಾಯಣ್ ಹುಲಿ ಅವರು ನಮ್ಮ ಜೊತೆ ಇದ್ದಾರೆ, ಹಾಗೆ ಕುಬೇರ್ ಗರಡಿಮನಿ ಅವರು ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ.
ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಿಮ್ಮ ರಾಧಾಪುರ ಪೇಟೆಯಲ್ಲಿ ಯಾವ ರೀತಿಯಾಗಿ ಒಂದು ಹೋಳಿ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ನಮಸ್ಕಾರ. ನಮ್ಮ ಎಲ್ಲರಿಗೂ ನಮಸ್ಕಾರ. ಹೋಳಿ ಹಬ್ಬದ ಶುಭಾಶಯಗಳು. ನಾವು ಹೋಳಿ ಹಬ್ಬ ಆಚರಣೆ ಮಾಡಾಕತ್ತಿ ಸುಮಾರು ಹನ್ನೊಂದು ವರ್ಷ ಆಯ್ತು. ಹನ್ನೊಂದು ವರ್ಷದಿಂದ ಜಾನಪದ ಕಲೆ ಉಳೀಲಿ, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ವಿಭಿನ್ನವಾಗಿ ಜಾನಪದ ಕಲೆ ಗುರುತಿಸ್ಬೇಕಂತೇಳಿ ಜಾನಪದ ಕಾರ್ಯಕ್ರಮಗಳನ್ನು ಹೆಚ್ಚಿಗೆ ನಾವು ಇಡ್ತಾ ಬಂದಿದ್ದೀವಿ. ಯಾಕಂದ್ರೆ ಹೋಳಿ ಹಬ್ಬ ಅಂತಂದ್ರೆ ಏನಾಗಿತ್ತಂದ್ರೆ, ನಾವು ಸಣ್ಣರಿದ್ದಾಗ ನಮಗೆ ತಿಳಿದ ಮಟ್ಟಿಗೆ ಹೋಳಿ ಹಬ್ಬ ಬರೀ ಕುಡಿಯೋದು, ಜಗಳ ಮಾಡೋದು, ಕುಡಿಯೋದು, ಜಗಳ ಮಾಡೋದು ನಮ್ಮ ಓಣಿಯಲ್ಲಿ ಭಾಳ ಆಗ್ತಿತ್ತು. ನಾವು ಸಣ್ಣಲ್ಲಿರ್ತಾ ನೋಡಕತ್ತಾಗ ಅದನ್ನೆಲ್ಲ ವಿಚಾರ ಮಾಡಿ ಕ್ಯಾಸ ನಾವು ಏನು ಹೋಳಿ ಹಬ್ಬಪ್ಪ ಅಂತಂದ್ರೆ ಕುಡಿಯೋದು, ಬರೀ ಜಗಳ ಮಾಡೋದು, ದಾಂಧಲೆ ಮಾಡೋದು ಹಿಂಗೆ ಮಾಡಾಕತ್ರ ಒಂದು ವಿಭಿನ್ನವಾಗಿ ಆಚರಣೆ ಮಾಡ್ಬೇಕಂತ ಹೇಳಿ ಆವಾಗ ನಮ್ಮ ತಲೆ ಒಳಗೆ ಬಂತು. ತಲೆ ಒಳಗೆ ಬಂದಾಗ ಏನಾಯ್ತು, ಸಿದ್ದು ಮೋಟೆಯವರು ನಮ್ಗೆ ಈ ಕಾರ್ಯಕ್ರಮಕ್ಕೆ ಭಾಳ ಸ್ಫೂರ್ತಿ, ಭಾಳ ಅವರೆಲ್ಲರೂ ಎಲ್ಲ ಥರದಿಂದ ಸಹಾಯ ಸಹಕಾರ ಮಾಡ್ಯಾರ. ಇವೆಲ್ಲ ಕಾರ್ಯಕ್ರಮ ಮಾಡಬೇಕಾದ್ರೆ ಸಿದ್ದು ಮೋಟೆಯವರು ಒಂದು ಭಾಳ ಇದಕ್ಕೆ ಪ್ರೋತ್ಸಾಹ ಐತಿ. ಖರೆ ಹೇಳ್ಬೇಕಂತಂದ್ರೆ ಸಿದ್ದು ಮೋಟೆಯವರು ಹಿಂದಕ್ಕೆ ಒಂದು ಹನ್ನೆ ಹದಿಮೂರು ಹದಿನಾಲ್ಕು ವರ್ಷದ ಹಿಂದ್ಗಡೆ ಇಲ್ಲಿ ಸಮ್ಮೇಳನ ಮಾಡಿದ್ರು ವಿದ್ಯಾರ್ಥಿ ಶಾಲೆ ಒಳಗೆ. ಸಮ್ಮೇಳನ ಮಾಡಿದಾಗ ಒಂದು ಭಾಳ ಜನಪದ ಕಲೆಯನ್ನು ಗುರುತಿಸಿ ಭಾಳ ವಿಭಿನ್ನವಾಗಿ ಕಾರ್ಯಕ್ರಮ ಮೂಡಿಸಿಕೊಟ್ರು ಅವರು ಸಿದ್ದು ಮೋಟೆಯವರು. ಅದನ್ನೆಲ್ಲ ನೋಡಿ ಕ್ಯಾಸ ನಾವು ಒಂದು ಇಂಥವೆಲ್ಲ ನಮ್ಮ ತಾಲೂಕಿನೊಳಗೆ ಒಳ್ಳೆ ಒಳ್ಳೆ ಕಲಾವಿದರು ಅದಾರ, ಇದನ್ನೆಲ್ಲ ಗುರುತಿಸಿ ಕ್ಯಾಸ ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಅವ್ರು ಸಿದ್ದು ಮೋಟೆಯವರು ಯಾವಾಗ ಕಾರ್ಯಕ್ರಮ ಸಮ್ಮೇಳನ ಕಾರ್ಯಕ್ರಮ ಮಾಡಿರು ಆವಾಗಲಿಂದ ನಮಗೂ ಒಂದು ತಲೆ ಒಳಗೆ ಬಂತು, ನಮ್ಮ ಪ್ಯಾಟೆ ಒಳಗೂ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ವಿಭಿನ್ನವಾಗಿ. ನಾವು ನಮ್ಮ ತಾಲೂಕಿನೊಳಗೆ ಆತಿ ಬೇರೆ ತಾಲೂಕಿನೊಳಗೆ ಕಲೆಯನ್ನು ಗುರುತಿಸಿ ನಮ್ಮ ಊರೊಳಗೆ ನಮ್ಮ ಕಲೆಯನ್ನು ಕಾರ್ಯಕ್ರಮ ಮಾಡಿಸಿ ಕ್ಯಾಸ ಅದನ್ನು ಜನರಿಗೆ ತಿಳಿಸಬೇಕು, ಇದ್ರ ತಿಳುವಳಿಕೆ ಮೂಡಬೇಕು, ಎಲ್ಲ ಕುಡಿಯೋದು ಜಗಳ ಮಾಡೋದು ಎಲ್ಲ ಬಂದ್ ಆಗ್ಬೇಕು, ಚಂದಂಗ ಹೋಳಿ ಹಬ್ಬ ಆಚರಣೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ವಿಭಿನ್ನವಾಗಿ ನಾವು ಕಾರ್ಯಕ್ರಮ ಮಾಡ್ಕೊತ ಬಂದಾಯಿದ್ವಿ.
ಇದು ನಿಜ. ನೇಕಾರಪೇಟೆಯಲ್ಲಿ ಒಂದು ಕಲಾವಿದರ ತವರೂರು ಅಂದ್ರೇನೆ ತಪ್ಪಾಗಲ್ಲ.
ಅಡ್ಡಿಲ್ಲ.
ಯಾಕಂದ್ರೆ ನಿಮ್ಮ ದೇವಾಂಗ ಸಮಾಜದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದಲ್ಲ ಒಂದು ರೀತಿ ಕಲಾವಿದರು ಇದ್ದೇ ಇರ್ತಾರೆ.
ಹೌದು ಹೌದು.
ಆ, ನಮ್ಮ ಕುಬೇರಣ್ಣವರ ತಂದೆಯವರಂತೂ ರಾಮದುರ್ಗ ದುರಂತ ಅನ್ನೋ ಒಂದು ನಾಟಕವನ್ನ ಅತ್ಯಂತ ಯಶಸ್ವಿಯಾಗಿ ನಾವು ಚಿಕ್ಕಂದ್ರಿದ್ದಾಗ, ನಾವು ಸಣ್ಣರಿದ್ದಾಗ ನೋಡೀವಿ.
ಹ್ಞೂ.
ಅವ್ರ ಮನೆಯೊಳಗೆ ಅವ್ರು ಪ್ರಾಕ್ಟೀಸ್ ಮಾಡೋ ಟೈಮ್ ಎಲ್ಲ ಹೋಗಿ ಕುಂದಿರ್ತಿದ್ವಿ ನಾವು.
ಹೌದು.
ಒಂದು ಕಲೆಗೆ ತವರೂರು, ತವ್ರ ಮನೆ ಅಂತಾನೆ ಒಂದು ದೇವಾಂಗ ಸಮಾಜ ನೇಕಾರಪೇಟೆ ಅಂತ ಹೇಳ್ಬೋದು. ಕುಬೇರಣ್ಣವರೇ, ನಿಮ್ಮ ಅನಿಸಿಕೆ ಈ ಒಂದು ಹೋಳಿ ಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ?
ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಮೊದಲಿಗೆ ನಮ್ಮ ಹನ್ನೊಂದನೇ ವರ್ಷ ಮುಗಿದು ಹನ್ನೆರಡನೇ ವರ್ಷ ರೀ ನಮ್ದು ಹೋಳಿ ಹುಣ್ಣಿಮೆ ಪ್ರೋಗ್ರಾಮ್ ಚಾಲೂ ಆಗಿ ಏನು ಮಾಡ್ಕೊಂತ ಬಂದ್ವಿ ನಾವು ಸಣ್ಣಂದಿರ್ತನೂ ಭಾಳ ವಿಜೃಂಭಣೆಯಿಂದ ಮಾಡ್ತಿದ್ರು ನಮ್ಮ ತಂದೆಯವ್ರ ಕಾಲಕ್ಕೆ ಅವರೆಲ್ಲ ಮಾಡೋ ಮುಂದೆ ಅದು ಇದು ನಶಿಸಿ ಹೊಂಟ್ರಿ. ಇದು ಏನಪ್ಪ ಯಾವಾರ ಒಂದು ಹರಕರ್ಬಿ ತಂದು ಕಟ್ಟೋದು, ಹೆಂಗೋ ಇಡೋದು, ಹೆಂಗೋ ಇದನ್ನು ಮಾಡೋದು, ಅದನ್ನು ಎಲ್ಲ ನೋಡಿ ನಮಗೆ ಭಾಳ ಕೆಟ್ಟ ಅನ್ಸಾಕತ್ತಿ ಓಣಿ ಒಳಗೆ. ಏನಪ್ಪ ಎಲ್ಲ ವಿಜೃಂಭಣೆಯಿಂದ ಮಾಡ್ತಿದ್ರು, ಯಾಕೆ ಹಿಂಗೆ ಮಾಡಾಕತ್ರು ಅಂಥೇಳಿ ಮತ್ತೊಂದು ಎಲ್ಲರೂ ವಿಚಾರ ಮಾಡಿ ಮತ್ತು ನಮ್ಮ ದೊಡ್ಡ ಕಾಮನ್ ಇದ್ದು ರೀ. ಇಡೀ ನಮ್ಮ ರಾಮದುರ್ಗದೊಳಗೆ ದೊಡ್ಡ ಕಾಮಣ್ಣ ಅಂದ್ರೆ ನಮ್ಮ ರಾಧಾಪುರ ಪೇಟೆ ಒಳಗೆ.
ಹೌದು.
ಹೀಗಾಗಿ ನಾವು ಹಂಗಾರೆ ನಮ್ಮ ಅವೆಲ್ಲ ಮುಕ್ಕಾಗಿ ಅವನ್ನ ಸುಟ್ಟು ಬಿಟ್ಟಿದ್ವಿ. ಎಲ್ಲ ನಾವು ದೋಸ್ತರು ಎಲ್ಲರೂ ಕೂಡಿ ಇಲ್ಲ ನಾವು ಒಂದು ಹಿಂಗೆ ಹೊಸ ಕಾಮಣ್ಣನ ಮಾಡಿಸೋನು, ಮಾಡಿಸಿ ನಾವು ಹಿಂಗೆ ಒಂದು ವಿಜೃಂಭಣೆಯಿಂದ ಮಾಡೋಣ ಅಂಥೇಳಿ ಚಾಲೂ ಮಾಡಿದ್ದೀವಿ ರೀ. ಎಷ್ಟಪ್ಪ ಅಂದ್ರೆ ಅಷ್ಟರು ಕೂಡಿ ಒಂದು ಹುಬ್ಳಿಗೆ ಹೋದ್ವಿ. ಹುಬ್ಳಿಗೆ ಹೋಗಿ ಹಂಗೆ ಮತ್ತೆ ಅಲ್ಲಿ ಇದಾಗಲಿಲ್ಲ ನಮಗೆ. ಕಿನ್ನಾಳದೊಳಗೆ ಮಾಡಿಸಿದ್ದೀವಿ ನಾವು ಹೊಸ ಕಾಮಣ್ಣ. ಕಾಮಣ್ಣನ ಮಾಡಿಸಿ ಬಂದು ವಿಜೃಂಭಣೆಯಿಂದ ಲಗ್ನ ಮಾಡಿದ್ವಿ. ಒಂದು ಎರಡು ಕ್ವಿಂಟಲ ಬೇಳೆ ಹಾಕಿ, ಹೋ ಕರಗಡಪದ ತುಪ್ಪ, ಚಿನ್ನಿ ಸಕ್ಕರೆ.
ಹಾ.
ಈಗೇನು ಲಗ್ನ ಹೆಂಗೆ ಮಾಡ್ತಾರೆ, ಮದುವೆ ಸಂಭ್ರಮ ಏನು ಒಂದು ಕನ್ಯಾ ಕರ್ಕೊಂಬರೋದು ಹಿಡ್ಕೊಂಡು, ಕನ್ಯಾ ನೋಡೋದು, ಕನ್ಯಾ ಕರ್ಕೊಂಬರೋದು, ಹಿಂದಿನ ದಿನ ಅರ್ಶಿನ ಆಡೋದು, ಸುರ್ಗಿ ಸುತ್ತೋದು, ಇವು ಏನು ಬರ್ತಾವು, ಆಮೇಲೆ ಮಸೂಟ್ ಸಾಮಾನು, ಈ ಟೈಪ್ನಾಗೆಲ್ಲ ಭಾಳ ಚೆಂದಾಗಿ ಇದನ್ನು ಮಾಡಿದ್ವಿ.
ಒಂದು ಮ- ಮದುವೆ ಸಂಭ್ರಮ. ಹಾ. ಹಾ.
ಅದು ನಮ್ಗೆ ಎಲ್ಲರೂ ಏನು ರೀ, ನಾವು ಅಷ್ಟೇ ಅಲ್ಲ, ನಮ್ಮ ಓಣಿ ಹೆಣ್ಣು ಮಕ್ಕಳು ಎಲ್ಲರೂ ಕೂಡಿ ನಾವು ಅರ್ಶಿನ ಆಡಿದ್ವಿ. ಒಂದು ಮನೆಯೊಳಗೆ ಏನು ಸಂಭ್ರಮ ನಡೀತಿರ್ತೈತಿ, ಆ ಸಂಭ್ರಮನ ನಾವು ಎಲ್ಲರೂ ಏನು ಮಾಡಿದ್ವಿ, ಓಣಿ ಮಂದೆಲ್ಲ ಕೂಡಿ ಇದನ್ನು ಮಾಡಿದ್ವಿ.
ಮದುವೆ ಸಂಭ್ರಮ ಯಾವ ರೀತಿ?
ಆಮೇಲೆ ಬಳೆ ಇಳಿಸೋದ್ರಿ. ಬಳೆ ಇಳಿಸೋದಂದ್ರೆ ಬರೀ ನಾವು ಅಷ್ಟೇ ಅಲ್ಲ, ಬೇರೆ ಓಣಿಯವರು ಬಂದು ಬಳೆ ಇಳಿಸ್ಕೊಂಡು ಹೋದರು, ಮತ್ತು ಜಂಪರ್ ಪೀಸ್ ಕೊಡೋದು, ಒಂದು ಹಿಂಗೆ ಒಟ್ಟ ಒಂದು ಒಳ್ಳೆಯ ಇದನ್ನು ಮಾಡ್ಕೊತ ಬಂದ್ವಿ.
ಹಾ.
ಜಾನಪದ ಕಲೆ ಉಳಿಸ್ಕೋಬೇಕು, ಉಳಿಸ್ಬೇಕು. ಇವು ನಮ್ಮ ಸಂಪ್ರದಾಯ ಪದಾರಿ ಈಗ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ಒಂದಿಟ ಪ್ರಾಧಾನ್ಯತೆ ಕೊಡೋದು.
ಹೌದು. ಹ್ಮ್.
ಈಗ ಲೋಕಲ್ ಕಲಾವಿದರ ಹುಡುಗರನ್ನ ಬೆಳೆಸೋದು, ಒಂದು ನಾಟಕ, ನೃತ್ಯ, ಭರತನಾಟ್ಯ, ಆಮೇಲೆ ಬೇರೆ ಇದಕ್ಕೆ ಯಾವುದಕ್ಕೂ ಬೇರೆ ಈಗ ಏನರಪ್ಪ ಡ್ಯಾನ್ಸ್ ಮಾಡಿಸೋದು, ಇದನ್ನು ಮಾಡಿಸೋದು, ಯಾರನ್ನೋ ಕಣ್ಣು ತಂದು ಕುಣಿಸೋದು, ಆ ಟೈಪ್ ಇಲ್ಲ.
ಒಂದು ಜಾನಪದಕ್ಕೆ ಹೆಚ್ಚಿನ ಕಲೆ ಕೊಟ್ಟು ಪ್ರಾಧಾನ್ಯತೆ ಕೊಟ್ಟು ನಾವೆಲ್ಲ ಇದನ್ನು ಮಾಡ್ಕೊತ ಬಂದೀವಿ. ಈಗ ಹನ್ನೆರಡನೇ ವರ್ಷ ರೀ ಇದು, ಹನ್ನೊಂದು ವರ್ಷ ಮುಗಿದ ಹನ್ನೆರಡನೇ ವರ್ಷ ಇದು.
ಇದೇ ಥರ ನಿಮ್ಮ ರಾಧಾಪುರ ಪೇಟೆಯ ಒಂದು ಕಾಮಣ್ಣನ ಉತ್ಸವ ಅಂದರೆ ಈ ಹೋಳಿ ಉತ್ಸವ ಪ್ರತಿ ವರ್ಷ ಇನ್ನೂ ಹೆಚ್ಚು ಹೆಚ್ಚು ವಿಜೃಂಭಣೆಯಿಂದ ಜರುಗಲಿ ಅಂತ ನಮ್ಮ ಜೆ ಬಿ ಎಂ ವಾಹಿನಿ ಮುಖಾಂತರ ನಾವು ಆಶಿಸ್ತೀವಿ. ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ, ಈ ನಮ್ಮ ಕಲೆ ನಶಿಸಿ ಹೋಗ್ತಾ ಇದೆ ಅಂತ. ಇದರ ಪ್ರಯುಕ್ತ ನೀವು ಆಲ್ರೆಡಿ ಪ್ರತಿ ವರ್ಷನೂ ನಾವು ನೋಡ್ತೀವಿ, ನಿಮ್ಮ ರಾಧಾಪುರ ಪೇಟೆ ಕೆಲವೊಂದು ಪಾಂಪ್ಲೆಟ್ಸ್ ಎಲ್ಲ ನೋಡಿರ್ತೀವಿ. ಈ ಹಲಿಗೆ ಹಬ್ಬ ಆಗಿರ್ಬೋದು, ಆಮೇಲೆ ಮಕ್ಕಳ ಮನೋರಂಜನೆ, ರಂಗೋಲಿ ಸ್ಪರ್ಧೆ, ಇವುಗಳೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದು ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಮಾಡಲಿ. ಈ ವರ್ಷ ಯಾವ್ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ ನೀವು?
ಈ ವರ್ಷ ರೀ ಈಗ ಲೋಕಲ್ ಕಲಾವಿದರಿಂದ ಒಂದು ಪೈಲಾ ದಿನ ರೀ ಇದು. ಲೋಕಲ್ ಕಲಾವಿದ ಸಣ್ಣ ಹುಡುಗರ್ಲಿಂದ ಒಂದು ಡ ನಾಟ್ಯ, ನಾಟಕ ಮತ್ತು ಭರತನಾಟ್ಯ, ಇವು ಜಾನಪದ, ಆಮೇಲೆ ಸಿನಿಮಾ ರೆಕಾರ್ಡ್ ಹಾಡುಗಳು, ಇವ್ರಿಗೆ ಆದ್ಯ ಆದ್ಯತೆ ಕೊಟ್ವಿ.
ಹಾಂ. ಹಾಂ. ಹ್ಞೂ.
ಎರಡನೇ ದಿನ ನಿನ್ನೆ ಹಲಿಗೆ ಪ್ರದರ್ಶನ ನಡೀತು, ಹಲಿಗೆ ಸ್ಪರ್ಧೆ.
ಹಾಂ.
ಆಮೇಲೆ ನಮ್ಮ ಹುಡುಗರು ಒಂದು ನಾಟಕ ಪ್ರದರ್ಶನ ಮಾಡಿದರು. ಇವತ್ತು ಕಾರವಾರದವರು ಇಲ್ಲಿ ಇದನ್ನು ಕೊಡಾಕ ಬರಾಕತ್ತಾರೆ. ಕಾರವಾರ ನಾಟ್ಯ ಸಂಘ ಒಂದು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ರೀ ಸೂರ್ಯಪ್ರಕಾಶ್ ಅಂತ ಹೇಳಿ ಅವರು ಇವತ್ತು ಕಲ್ಪನಾ ರಶ್ಮಿ ಕಲಾಲೋಕ ಅಂತ ಹೇಳಿ ಒಂದು ಕಮಿಟಿ ಮಾಡ್ಕೊಂಡಾರ್ರಿ.
ಹಾಂ. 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 ಹ್ಞೂ.
ಅವರೆಲ್ಲ ಬಂದು ಪ್ರದರ್ಶನ ಕೊಡಾಕತ್ತಾರೆ ಇವಾಗ.
ಹಾಂ.
ಆಮೇಲೆ ಒಬ್ಬರು ಇವರು ವೆಂಕಟೇಶ್ ವೆಂಕಟಾಪುರ್ ಅಂತೇಳಿ ಸಿಂಗರ್ ರೀ ಅವರು, ಒಳ್ಳೆ ಸಿಂಗರ್ ಅದಾರ ರೀ, ಕೊಳಲು ನುಡಿಸ್ತಾರೆ.
ಸಿಂಗರ್, ಹಾಂ. ಹ್ಞೂ.
ಇವತ್ತಿಂದು ಅಡ್ಡಿ ಇಲ್ಲ, ಭಾಳ ಚಂದ ಐತಿ ಇವತ್ತು ಕಾರ್ಯಕ್ರಮ. ಆಮೇಲೆ ಇವತ್ತು ರಂಗೋಲಿ ಸ್ಪರ್ಧೆ ನಡೆದು, ಗಡಿಗೆ ಒಡೆಯೋ ಸ್ಪರ್ಧೆ ಆಯಿತು.
ಓಕೆ. ಹ್ಞೂ.
ಈಗ ಹೆಣ್ಮಕ್ಳಿಗಾಗಿ ಇದನ್ನು ಮಾಡೀವಿ, ಏನ್ರಿಪ್ಪ ಅಂದ್ರೆ Musical chair.
Musical chair.
Musical chair, ಹಾಂ.
ಪೈಲಾ ದಿನ ನಾವು ಮಹಿಳೆಯರಿಗಾಗಿ ಅವ್ರದ್ದು ಒಂದು ವೇದಿಕೆ ಇದನ್ನು ನಿರ್ಮಾಣ ಮಾಡಿದ್ವಿ. ಅವರು ನಮ್ಮ ಹೋಳಿ ಹುಣ್ಣಿಮೆ ಒಳಗೆ ಪಾಲ್ಗೊಳ್ಳಿ ಅಂತ ಹೇಳಿ.
ಪಾಲ್ಗೊಳ್ಳಿ, ಹೌದು ಹೌದು ಹೌದು.
ಹೋಳಿ ಹಬ್ಬ ವಿಶೇಷವಾಗಿ ಗಂಡು ಮಕ್ಕಳಿಗೆ ಅಷ್ಟೇ ಆಗಿತ್ತು. ನಮ್ಮ ರಾಧಾಪುರ ಪೇಟೆ ಒಳಗೆ ಏನು ಮಾಡಿವ್ರಿ ಅಂತಂದ್ರೆ ಹೆಣ್ಣು ಮಕ್ಕಳಿಗೂ ಒಂದು ಅರ್ಧ ಪಾಲು ಅರ್ಧ ಪಾಲು ಕೊಟ್ಬಿಟ್ಟಿವಿ ಆಲ್ರೆಡಿ.
ಹಾಂ.
ಹೋದ ವರ್ಷ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ವೇದಿಕೆ ಕೊಟ್ಟಿವಿ.
ಹಾಂ.
ಒಂದು ದಿವಸ ಕಾರ್ಯಕ್ರಮ ಎಲ್ಲ ಅವರ ನಡೆಸೋದು ಮಹಿಳೆಯರು ವೇದಿಕೆ ಮೇಲೆ ಆಯ್ತೆಲ್ಲ. ಅದೇ ಥರ ನಮಗೇನು ಅನಿಸಿ ಒಂದು ಒಳ್ಳೆಯ ಇದು ಸಂಸ್ಕೃತಿ, ಇದೇ ಪ್ರಕಾರ ವರ್ ಪ್ರತಿ ವರ್ಷ ಮಹಿಳೆಯರಿಗೂ ಒಂದು ವೇದಿಕೆ ಕೊಡೋಣ ಅನ್ನೋ ಉದ್ದೇಶದಿಂದ ಮತ್ತು ಈ ವರ್ಷವೂ ಮಹಿಳೆಯರಿಗೂ ಒಂದು ದಿವಸ ವೇದಿಕೆ ಕೊಟ್ಟಿವಿ.
ಇಲ್ಲಿ ಯಾವಾಗಲೂ ಮಾರ್ಚಲ್ಲಿ ಈಗ ಮಹಿಳಾ ದಿನಾಚರಣೆ ಬರುತ್ತೆ, ಮಹಿಳೆಯರಿಗೊಂದು ನೀವು ಅವಕಾಶ ಕೊಟ್ಟಿದ್ದು ಒಳ್ಳೆ ಕೆಲಸ.
ಹೌದು. ಹ್ಞೂ.
ಯಾಕೆಂದರೆ ಮಹಿಳೆ ಪುರುಷ ಮಹಿಳೆಯರು ಸಮಾನರು ಅನ್ನುವಂಥ ಒಂದು ಕಾಲದಲ್ಲಿ ಮತ್ತು ಹಬ್ಬದ ವಿಚಾರದಲ್ಲೂ ಅವ್ರಿಗೂ ಒಂದು ಸರಿ ಸಮಾನತೆ ಕೊಡೋದು ನಿಮ್ಮ ದೂರದೃಷ್ಟಿ ಹಾಗೂ ನಿಮ್ಮ ಒಂದು ಒಳ್ಳೆಯ ನಿರ್ಧಾರ.
ಹೌದು.
ಅದೇ ರೀತಿಯಾಗಿ ಇವಾಗ ನಾಳೆ ಏನು ವಿಶೇಷ ಕಾರ್ಯಕ್ರಮಗಳು ನಿಮ್ಮ ಕಾಮನ ಕಾಮನ ಮೆರವಣಿಗೆ ಮಾಡೋದ್ರಿಂದ ಹಿಡ್ಕೊಂಡು ನಾಳೆ ಯಾವ ರೀತಿ ನಿಮ್ಮ ಕಾರ್ಯಕ್ರಮಗಳು ಜರುಗುತ್ತವೆ ನಾಳೆ ದಿವಸ?
ನಾಳೆ ವಿಶೇಷವಾಗಿ ಹೇಳಬೇಕಂತಂದ್ರೆ ಕಾಮದಹನ ಲಾಸ್ಟ್ ಮಂಗಳ ಮಂಗಳವಾರ.
ಹೌದು.
ನಾಳೆ ಪ್ರತಿ ವರ್ಷದಂತೆ ಹಲಿಗೆ ಮೆರವಣಿಗೆ ಪ್ರಕಾರ ಹಲಿಗೆ ಹಲಿಗೆ ಮೆರವಣಿಗೆ ಒಳಗೆ ಕರ್ಕೊಂಡು ಹೋಗಿ ಕಾಮದಹನ ಮಾಡೋದು. ನಾಳೆ ವಿಶೇಷ ಕಾರ್ಯಕ್ರಮ ನಮ್ಮ ರಾಮದುರ್ಗದೊಳಗೆ ವಿಶೇಷ ಕಾರ್ಯಕ್ರಮ ಇರೋದು ಭಾಳ ಕಮ್ಮಿ ರೀ.
ಹಾಂ.
ನಮ್ಮ ಹಿರಿಯರು ಆಚರಣೆ ಮಾಡೋದು ಏನೈತಂದ್ರೆ ಮೆರಿ ಮೆರವಣಿಗೆ ಮಾಡ್ಕೊತ ಮೆರವಣಿಗೆ ಮೂಲಕ ಕಾಮದಹನ ಮಾಡೋದು.
ಕಾಮನ
ಆ ಪ್ರಕಾರ ನಾಳೆ ಬಣ್ಣ
ನಾಳೆ ಬಣ್ಣ ಬಣ್ಣ ರೀ, ಬಣ್ಣ ಆಡೋದು ನಾಳೆಗೆ.
ಕರಿ ಬಣ್ಣ.
ಆಡೋದಾತಿ ಮತ್ತು ಕಾಮದಹನ ಮಾಡೋದಾತಿ. ವಿಶೇಷ ಕಾರ್ಯಕ್ರಮ ಅಂದರೆ ಹಿಂದಕಿನ ಹಿರಿಯರು ಮಾಡಿದ ಪದ್ಧತಿ ಇಷ್ಟ ನಮ್ಮ ಓಣಿ ಒಳಗೆ.
ಹಾಂ.
ಅದೇ ಪ್ರಕಾರ ಅಷ್ಟು ಮಾಡ್ಕೊತ ಬಂದೀವಿ ಕಾಮದಹನದ ಬಗ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಈ ಹೋಳಿ ಹುಣ್ಣಿ ಹಬ್ಬ ಹೋಳಿ ಹುಣ್ಣಿ ಹಬ್ಬ ಹೋಳಿ ಉತ್ಸವ ಹಾಗೂ ರತಿ ಕಾಮಣ್ಣರ ಕೂಡ್ಸೋದ್ರಿಂದ ಹಿಡಿದು ಕಳ್ಸೋದ್ರವರೆಗೂ, ಆಮೇಲೆ ಅವರು ರತಿ ಕಾಮನ ವಿವಾಹೋತ್ಸವನ ಆಚರಿಸಿದರು. ಹಾಗೆ ಸಮಾಜದಲ್ಲಿ ಮಹಿಳೆಯರು ಪುರುಷರು ಸಮಾನರು ಅನ್ನೋದಕ್ಕೆ ಮಹಿಳೆಯರಿಗೋಸ್ಕರನೂ ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಂದರೆ, ಈ ರಾಧಾಪುರ ಪೇಟೆ ಕಾಮನೋತ್ಸವದಲ್ಲಿ ನಮ್ಮ ಹಿಂದಿನಿಂದಂತ ಬಂದಂಥ ಸಂಪ್ರದಾಯ ಆಚರಣೆಗಳನ್ನು ಎತ್ತಿ ತೋರಿಸ್ತಾ ಇದ್ದಾರೆ. ಅವರ ಕಾರ್ಯಕ್ರಮಗಳಿಗೆ, ಅವರ ಒಂದು ದೂರದೃಷ್ಟಿಗೆ ನಮ್ಮ J B M T V ಮುಖಾಂತರ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಇನ್ನೂ ಅವರ ಈ ಒಂದು ರಾಧಾಪುರ ಪೇಟೆ ಕಾಮನೋತ್ಸವ ಕಮಿಟಿ ಇನ್ನೂ ಅತಿ ಎತ್ತರಕ್ಕೆ ಬೆಳೀಲಿ. ಇಡೀ ಒಂದು ರಾಜ್ಯದಲ್ಲಿ ನಮ್ಮ ರಾಮದುರ್ಗ ತಾಲೂಕಿನ ರಾಮದುರ್ಗ ನಗರದ ಈ ರಾಧಾಪುರ ಪೇಟೆ ಕಾಮನೋತ್ಸವ ಅತ್ಯಂತ ವಿಜೃಂಭಣೆಯಾಗಿ ಜರುಗಲಿ ಅಂತ ನಾನು ಈ ಮೂಲಕ ಶುಭ ಹಾರೈಸ್ತೀನಿ. ನಮಸ್ಕಾರ.
ನಮ್ಮನ್ನಿಲ್ಲಿ ಕರೆಸಿ ನಮ್ಮ J B M T ವಿಯವರು ನಮ್ಮ ನಮ್ಮ ಕರೆಸಿ ಒಂದು ಎರಡು ಮಾತು ಹೇಳಕ್ಕೆ ಇದನ್ನು ಮಾಡಿದರು. ಅವರಿಗೆ ತುಂಬ ಧನ್ಯವಾದಗಳನ್ನು ನಾವು ಹೇಳ್ತೀವಿ.
ವಿಶೇಷವಾಗಿ ಜೆ ಬಿ ಎಮ್ ಚಾನಲ್ಗೆ ವಂದನೆಗಳನ್ನು
ಅರ್ಪಿಸ್ತೀವಿ.
ನಮಸ್ಕಾರಗಳು ತಿಳಿಸ್ತೀವಿ. ವಿಶೇಷವಾಗಿ ನಮ್ಮ ಕಲೆಯನ್ನು ನಾವು ಬೇರೆ ಕಲೆಯನ್ನು ನಾವು ಗುರುತಿಸಿ ಕ್ಯಾಸ ನಾವು ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಮ ನಾವು ಕಾರ್ಯಕ್ರಮ ನಡೆಸೋದಕ್ಕೆ ನೋಡಿ ಕ್ಯಾಸ್ ಇವರು ಗುರುತಿಸಿ ಕ್ಯಾಸ್ ನಮ್ಮ ಸಂದರ್ಶನ ತೊಗೊಂಡಿದ್ದಕ್ಕೆ ಇದನ್ನು ಎಲ್ಲ ಚಾನಲ್ ಅವರಿಗೂ ಎಲ್ಲ ಮನೆಯವ್ರಿಗೂ ಮುಟ್ಟುವಂಗೆ ಪ್ರಸಾರ ಮಾಡಿರಿ. ಅವರು ಈ ಥರ ಕಾರ್ಯಕ್ರಮ ಮಾಡ್ಕೊತ ಹೋಗಲಿ ಅಂತೇಳಿ ಕ್ಯಾಸ ಜೆ ಬಿ ಎಮ್ ಚಾನಲ್ ಅವರಿಗೆ ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಹನ್ನೊಂದನೇ ವರ್ಷದ ಹೋಳಿ ಹಬ್ಬದ ಸಂಭ್ರಮಾಚರಣೆ ರಾಧಾಪುರ ಪೇಟೆ ರಾಮದುರ್ಗ. ಅಂದರೆ ನಮ್ಮ ರಾಮದುರ್ಗ ನಗರದಲ್ಲಿರುವಂಥ ರಾಧಾಪುರ ಪೇಟೆಯಲ್ಲಿ ಹನ್ನೊಂದನೇ ವರ್ಷದ ಈ ಒಂದು ಹೋಳಿ ಹಬ್ಬದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಸಮಿತಿಯ ಸದಸ್ಯರಾದಂಥ ಲಕ್ಷ್ಮಣ್ ಕರ್ಚನ್ ಅವರು ಹಾಗೂ ಸ ನಮ್ಮ ಆರ್ಯವರು ನಮ್ಮ ಜೊತೆ ಇದ್ದಾರೆ. ಶೇಖರ್ ಆರ್ಯವರು ಹಾಗೂ ಲಕ್ಷ್ಮಣ್ ಕರ್ಚನ್ ಅವರು ಇದ್ದಾರೆ. ಇವರು ಸತತವಾಗಿ ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರೋದ್ರಲ್ಲಿ ಇವರು ವಿಶೇಷ ಪಾತ್ರವನ್ನು ವಹಿಸಿದ್ದಾರೆ. ಈ ಒಂದು ಈ ಹೋಳಿ ಹಬ್ಬದ ಆಚರಣೆಯ ಬಗ್ಗೆ ಅವರು ನಮ್ಮ ರಾಧಾಪುರ ಪೇಟೆಯ ಹೋಳಿ ಹಬ್ಬ ಅಂದ್ರೆ ಅಲ್ಲಿ ಕಾಮಣ್ಣ ರತಿದೇವಿಯನ್ನ ಕೂಡಿಸಿ ಯಾವ ರೀತಿ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಿದಾರನ್ನ ಹೇಳ್ತಾರೆ. ಶೇಖರ್ ಅವರೇ.
ನಮಸ್ಕಾರ ರೀ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನಾವು ನಮ್ಮ ತಿಳುವಳಿಕೆ ಪ್ರಕಾರ ಈ ಹೋಳಿ ಹಬ್ಬ ಅಂದ್ರೆ ಸ್ವಲ್ಪ ಈ ಕುಡಿಯೋದು ಮಾಡೋದು ಅಂತ ಈ ಥರ ಇತ್ತು. ಈಗ ನಾವು ನಮ್ಮ ಹಿರಿಯರು ಏನು ಮಾಡ್ರಪ್ಪ ಅಂದ್ರೆ ಈ ಕಾಮನ್ನ ತುಡುಗಾಗಬಾರ್ದು ಅನ್ನೋ ಸಲುವಾಗಿ ಈ ಕಾಮನ್ನ ಮುಂದೆ ಉಸುಕು ಹಾಕ್ಸೋದು ರೀ, ಮುದ್ದಾಮ್ ಉಸುಕು ಹಾಕಿಸಿ ಈ ಹುಡುಗರನ್ನ ಆಟ ಹಚ್ಚಕ್ಕೆ ಆಡಕ್ಕೆ ಹಚ್ಚೋದು, ಕಬಡ್ಡಿ ಆಡಕ್ಕೆ ಹಚ್ಚೋದು, ಹಿಂಗೇನೋ ಮಾಡ್ಕೊತ ಬಂದ್ರೆ ನಮಗೆ ತಿಳುವಳಿಕೆ ಪ್ರಕಾರ, ನಮ್ಗೆ ಗೊತ್ತಿದ್ದ ಪ್ರಕಾರ ಅದು
ಹಾ ಹಾ ಅಂದ್ರೆ ಕಾಮಣ್ಣ ತುಡು ಕಾಮಣ್ಣ ತುಡುಗ ಆತಂದ್ರೆ ಅದು ಒಂದು ಓಣಿಗೆ ಅಪಶಕುನ ಅಂದಂಗ.
ಅಪಮಾನ ಆಕತ್ತಂತೇಳಿ ಹಿರಿಯರು ಈ ದಾರಿ ಹಾಕಿ ಕೊಟ್ಟಿದ್ದರು ಆ ಕಾ ಆಟ ಆಡೋದು.
ಹಾ
ಇದು ಬ ಬ ನಮ್ಮ ತಿಳುವಳಿಕೆ ಪ್ರಕಾರ ಅದು ಕಾಮಣ್ಣ ಒಂದು ಹಳೆ ಕಾಮಣ್ಣ ಐತೆ ಅಂತೇಳಿ ಅದೊಂದು ಸುಟ್ಟು ಖ್ಯಾತ. ನಾವು ಹಂಗೆ ಆಸೆ ಆಡ್ಕೊಂತನ ನಾವು ಆ ಕಾಮನ್ ದೊಡ್ಡ ಕಾಮನನ್ನು ಮಾಡೋಣ ಅಂತೇಳಿ ಅಷ್ಟರು ಕುಬೇರಣ್ಣರಾಗಲಿ, ನಾರಾಯಣರಾಗಲಿ, ಇವರಾಗಲಿ ಹಂಗೆ ಮಾತಾಡ್ಕೊತ ಹುಬ್ಳಿಗೆ ಹೋದ್ವಿ ರೀ. ಹುಬ್ಳ್ಯಾಗ ನಮ್ಗೆ ಕಾಮಣ್ಣ ಸ್ವಲ್ಪ ಇದಾಯ್ತು. ಕಿನ್ನಾಳದಿಂದ ನಾವು ಕಾಮಣ್ಣ ಆಯ್ಕೆ ಮಾಡ್ಕೊಂಡ್ವಿ ರೀ. ಆಯ್ಕೆ ಮಾಡ್ಕೊಂಡು ಬರೋ ಮುಂದನೇ ರೀ ಗಾಡ್ಯಾಗ ಹೆಂಗೆ ಮಾಡಬೇಕು, ಈಗ ಸಾದಾ ಹಂಗೆ ಇಟ್ಟು ಪೂಜೆ ಮಾಡೋದು ಬೇಡ, ಇದನ್ನು ಒಂದು ವಿಜೃಂಭಣೆಯಿಂದ ಮಾಡ್ಬೇಕಾದ್ರೆ ಹೆಂಗೆ ಮಾಡಬೇಕು ಅಂತೇಳಿ ಆಮ್ಯಾಗ ಆ ಕಾಮಣ್ಣನ ಮೂರ್ತಿ ತಂದಿಟ್ಟು ನಮ್ಮ ಮನೆಯಲ್ಲಿ ರತಿದೇವಿನ ನಮ್ಮ ಮನೆಯ ಮಗಳಂತೇಳಿ ನಮ್ಮ ಮನೆಯಿಂದ ನಾವು ಆ ಕಾಮನ ಕೊಡೋದು, ಈ ಥರ ಕಾರ್ಯ ಮಾಡೋದು, ಮೊದಲು ಕನ್ಯಾ ನೋಡೋದು, ಕಾರ್ಯ ಮಾಡೋದು, ಈ ಥರ ಮಾಡ್ಕೊತ ಒಂದು ವಿಜೃಂಭಣೆಯಿಂದ ಅದು ಏನಾಗ್ಬಿಡ್ತ್ರಿ, ಈ ಮದ್ವೆ ಒಳಗೆ ಒಬ್ರು ಅಂತಮ್ಮರಾಗಲಿ, ಬೀಗರು ಬಿಜ್ರಾಗಲಿ ಯಾವ ಹೊಕ್ಕಿರ್ತಾರ, ಪ್ರೀತಿಗೆ ಹೊಕ್ಕಿರ್ತಾರ, ಏನೋ ಹಾಕಿರ್ತಾವ.
ಹಾ ಹಾ ಹ್ಮ್ ಹ್ಮ್ ಹಾ
ಆದ್ರೆ ಇಲ್ಲಿ ನಾವು ಯಾವ ಸ್ವಾರ್ಥನೂ ಇದ್ದಿಲ್ರಿ. ನಮ್ಮ ಈ ಕಾಮನನ್ನು ಮದ್ವೆ ಮಾಡ್ಬೇಕಾರ ಹಿರಿಯರ್ ಹಿಡ್ಕೊಂಡು, ಹುಡುಗರು ಹಿಡ್ಕೊಂಡು, ಬಾಜು ಮನೆಯವ್ರು ಹಿಡ್ಕೊಂಡು, ಮುಸ್ಲಿಮ್ಸ್ ಹಿಡ್ಕೊಂಡು, ಎಲ್ಲ ಜಾತಿಯವ್ರನ್ನ ಹಿಡ್ಕೊಂಡು ಅಗದಿ ನಮ್ಮ ಮನೆ ಮದುವೆ ಐತನಪ್ಪ ಅನ್ನೋ ಒಂದು ವಿಜೃಂಭಣೆಯಿಂದ ಮಾಡೀವಿ.
ಹಾ
ಮದ್ವೆ ದಿವಸ ಹತ್ತು ಸಾವಿರ ಜನಸ ಜನಸಂಖ್ಯೆಗೆ ಕಡುಬಿನ ಊಟ ಹಾಕ್ಸಿದ್ವಿ ರೀ. ಅಗದಿ ವಿಜೃಂಭಣೆಯಿಂದ ಮಾಡೀವ್ರಿ. ಅದು ಮರಿಲಾರದ ಕ್ಷಣಗಳು ರೀ ಅವು, ಎಂದೂ ಅದು ಆಗಲ್ಲ ಕ್ಷಣಗಳು ರೀ. ಆ ಅತ್ತಾಗಿಂದ ನಾವು ಏನು ಮಾಡೀವ್ರಿ, ಈ ಹಿರಿಯರು ಹಾಕಿಕೊಟ್ಟಂಥ ಈ ಇದ್ರೊಳಗನ ನಾವು ಆಮ್ಯಾಗ ಮನೋರಂಜನೆ ಕಾರ್ಯಕ್ರಮ, ಸಿದ್ದು ಮೋಟಿಯವರು ಒಂದು ಇದರಿಂದ ಮನೋರಂಜನೆ ಕಾರ್ಯಕ್ರಮ.
ಹಾ
ಇನ್ನೊಂದು ಏನಪ್ಪ ವಿಶೇಷ ಅಂದ್ರೆ ರೀ, ಈ ವೇದಿಕೆಯಿಂದ ರೀ ಒಂದು ಕನಿಷ್ಠ ಒಂದು ಇಬ್ಬರ ನಾವು ಈ ಚಿತ್ರರಂಗಕ್ಕಾಗಲಿ ಈ ಧಾರಾವಾಹಿಗಾಗಲಿ ಹೋಗ್ಯಾರಂತ ನಾ ಹೇಳ್ತೇನೆ ರೀ. ಹೆಂಗಪ್ಪ ಅಂದ್ರೆ ಮಾಂತೇಶ್ ರಾಮದುರ್ಗ ಅಂತ ಅದಾರ.
ಹಾ
ರಾಮ್ ಮಾಂತೇಶ್ ರಾಮದುರ್ಗ ಅವರು ಏನು ಈ ಉಸುಗ್ ಹಾಕಿ ಆಡ್ತಿದ್ವಲ್ರಿ, ಅವಾಗ ಅವ್ರು ನಾಟಕ ಮಾಡೋದು, ಸಂಬಂಧ ಇರ್ತಾನ ನಾಟಕ ಮಾಡೋದು, ಅವರು ಆ್ಯಕ್ಟಿಂಗ್ ಮಾಡಿಸೋದು ಮಾಡ್ತಿದ್ರು.
ಹಾ
ಈಗ ಅವರು ಧಾರಾವಾಹಿ ಆಗಲಿ ಈ ಮತ್ತು ರಂಗಾಯಣ ಒಳಗಾಗಲಿ ಅವರು ಕಲೆ ಅವ್ರು ಪ್ರದರ್ಶನ ಮಾಡ್ತಾರೆ. ಅದೊಂದು ನಮಗೆ
ಅವ್ರು ಒಂದ್ ಎರಡು ಮೂರು ಸಿನಿಮಾನು ಬಂದವ ನೋಡಿದ್ರಿ.
ಹಾಂ ಅದು ಹಾಂ ಅದೊಂದು ಹೆಮ್ಮೆ ಐತ್ರಿ.
ಹಾ
ಇನ್ನೊಬ್ರು ಮುದ್ದಿ ಇವ್ರು ಚವನ್ ಮುದ್ದಿ ಅಂತ ಹೇಳ್ರಿ, ಆ ಶ್ರವಣ್ ಮುದ್ದಿರಿ ಅವರು.
ಹಾ ಶ್ರವಣ್ ಶ್ರವಣ್ ಮುದ್ದಿ, ಶ್ರವಣ್ ಮುದ್ದಿ ಸರಿಗಮಪ ಒಳಗೆ ಹೋಗಿ ಕಾಂಪಿಟೇಷನ್ ಒಳಗೆ ಹಾಕಿ ಬಂದರು.
ಹ್ಞೂ ರೀ ಹ್ಞೂ ರೀ ಹಾಂ, ಅವರಾದರೂ ಕೂಡ ಈ ವೇದಿಕೆ ಮೇಲೇನೆ ಭಜನಿ ಬಾರ್ಸಕ್ಕಂತ ಬಂದಾರ್ರಿ.
ಹಾ,
ಭಜನಿ ತಂಡದಿಂದ ಬಂದವರು. ಏನೋ ಅವ್ರಿಗೆ ಸಂಗೀತ ಒಲ್ದು ಅವರು ವಿಜೃಂ ಅವರು ಒಂದು ರಾಜ್ಯ ಮಟ್ಟಕ್ಕೆ ಹಾಡಿ ಹೆಸರು ಮಾಡ್ಯಾರ. ಈ ವೇದಿಕೆ ಹಿಂಗೆ ಸೃಷ್ಟಿಸ್ತಕ್ಕಂತ ನಾವು ಹೇಳ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಆ, ಸಾಂಪ್ರದಾಯಿಕವಾಗಿ ಆಚರಿಸ್ಕೊಂಡು ಬರುವಂಥ ಕಾರ್ಯಕ್ರಮಗಳಲ್ಲಿ ಬೆಳೆಯುವ ಸಿರಿ ಮೊಳಕೆಯನ್ನು ನೋಡುವಂಥ ಅಂದಾಗೆ ಇಲ್ಲಿಂದ ಕಲಾವಿದರನ್ನ ಹುಟ್ಟಾಕಿ ಹಿರಿತೆರೆಗೆ ಅಂದರೆ ಒಂದು ರಂಗಾಯಣದಿಂದ ಹಿಡಿದು ಅಂದರೆ ಒಂದು ಆ, ಇದೇನು ನಾಟಕ ಮನೆಯಲ್ಲೇ ನಾಟಕ ಪ್ರಾಕ್ಟೀಸ್ ಮಾಡ್ದಂಗೆ ಮಾಡಿ ಈ ಒಂದು ಹೋಳಿ ಹಬ್ಬದ ಆಚರಣೆಯಲ್ಲಿ ಕಲಾವಿದರುಗಳನ್ನ ಹುಟ್ಟಾಕಿ ಅವರ ಭವಿಷ್ಯ ಉಜ್ವಲ ಆಗಲಿ ಅಂತ ಬೆಂಗಳೂರು ಅಂತ ಸಿಟಿಯಲ್ಲಿ ಆಮೇಲೆ ಇನ್ನೂ ಅನೇಕ ಹತ್ತು ಹಲವು ಕಾರ್ಯಕ್ರಮಗಳು ನೀಡುವಂತ ಮಾಡೋದು ಈ ಒಂದು ರಾಧಾಪುರ ಪೇಟೆಯ ಒಂದು ಕಾಮನೋತ್ಸವದ ಕಮಿಟಿಯವರು ಮಾಡ್ತಾ ಇದ್ದಾರೆ. ಇವು ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರಿಂದ ಸಣ್ಣ ಪುಟ್ಟ ಕಲಾವಿದರುಗಳು ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಡ್ತಾರೆ ಅಂದರೆ ಸುಳ್ಳಾಗಲಿಲ್ಲ ಆಗ ಆಗಲ್ಲ. ಅದೇ ರೀತಿ ಇನ್ನೊಂದು ಹೇಳಿದ್ರು ಅವರು, ನಾವು ಮನ್ಯಾಗ ಒಂದು ಮದ್ವೆ ಮಾಡಿದ್ರೆ ಒಂದು ಸಾವಿರ ಹನ್ನೆರಡು ನೂರು ಮಂದಿ ಒಂದು ಊಟ, ಒಂದು ಬುಂದೆ ಊಟನೋ ಒಂದು ಏನೋ ಹಾಕ್ಬೇಕಂದ್ರೆ ನಮ್ಮದು ತೇರು ಎಳೆದು ಹೋಗಿರ್ತೈತಿ. ಅಂಥದ್ರಾಗ ಇವರು ಹದಿಮೂರು ವರ್ಷದಿಂದ ಆ ಒಂದು ರತಿ ಕಾಮಣ್ಣನ ಮದುವೆ ಮಾಡಿದಾಗ ಹತ್ತು ಸಾವಿರ ಜನಕ್ಕೆ ಕಡುಬಿನ ಅಂದರೆ ಕರಿಗಡುಬಿನ ಊಟ ಹಾಕ್ಯಾರ ಅಂತಂದ್ರೆ ಸೆಲ್ಯೂಟ್ ಹೇಳಬೇಕು. ಯಾಕಂದ್ರೆ ಅದು ಒಂದು ಸಣ್ಣ ಕೆಲಸ ಅಲ್ಲ. ಹತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕಂತಂದ್ರೆ ಅದರ ಹಿಂದೆ ಪರಿಶ್ರಮ ಎಷ್ಟಿರ್ತೈತೆ ಅಂತ ಅದನ್ನ ಊಹೆಗೂ ನಿಲುಕದಂಥ ಪರಿಶ್ರಮ ಅದು. ಶೇಖರ್ ಅವರೇ, ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ನಿಮ್ಮ ಹೋಳಿ ಸಂಭ್ರಮ ರಾಧಾಪುರ ಪೇಟ್ ಈ ಒಂದು ಏನು ಮಾಡ್ಕೊಂಡಿದ್ದಿಲ್ಲ, ಮುಂದಿನ ಫ್ಯೂಚರ್ ಪ್ಲಾನಿಂಗ್ಸ್ ಅಂದರೆ ಮುಂದಿನ ದೂರದೃಷ್ಟಿಯಿಂದ ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕಂತ ನಿಮ್ಮ ವಿಚಾರಗಳು?
ನೋಡ್ರಿ, ಈಗ ನಾವು ರಾಜ್ಯ ಮಟ್ಟದವ್ರನ್ನ, ಅಂತರ ಅಂತಾರಾಷ್ಟ್ರೀಯ ಮಟ್ಟದವ್ರನ್ನ, ಕಲಾ ತಂಡಗಳನ್ನ ಕರ್ ಕಾರ್ಯಕ್ರಮ ಕೊಡ್ತಾನೆ ಇದ್ದೀವಿ ರೀ. ಪ್ರತಿ ವರ್ಷ ಐದು ದಿವಸ ಕಾರ್ಯಕ್ರಮ ವಿಜೃಂಭಣೆಯಿಂದನ ಮಾಡ್ತೀವಿ ರೀ. ಮತ್ತು ಇನ್ನು ಕ ಸ್ಥಳೀಯ ಕಲಾವಿದರಿಗೆ ಅವಕಾಶ ಸಿಕ್ತಂದ್ರೆ ಇಲ್ಲಿಂದ ಒಂದು ವೇದಿಕೆ ರೀ, ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ ರೀ, ವೇದಿಕೆ ಅನ್ನೋದು ಐತ್ರಿ. ತಮ್ಮಲ್ಲಿರುವಂಥ ಏನಾರ ಕಲಾ ಕಲೆ ಇದ್ರೆ ಈ ವೇದಿಕೆ ಮೇಲೆ ತೋರಿಸಿದ್ರೆ ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬಂದು ನೋಡಕ್ಕೆ ಬಂದಿರ್ತಾರೆ ರೀ. ಏನೋ ಅವ್ರ ಕಲೆ ಇದಾಗಬಾರ್ದು ಅನ್ನೋದೇನು ರೀ. ಮತ್ತು ಮುಂದೆ ನಾವು ಇದೇ ಫ್ಯೂಚರ್ ಬಗ್ಗೆ ಹೇಳಿರಿ ನೀವು, ನಾವು ಇದೇ ರೀತಿನ ಇದಕ್ಕಿನ ವಿಜೃಂಭಣೆಯಿಂದ ನಾವು ಸಾರ್ವಕಾಲಿಕೂ ವಿಜೃಂಭಣೆಯಿಂದ ಮಾಡ್ಕೊತ ಹೋಗ್ತೀವಿ ಅಂತ ಹೇಳ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಕಲೆಗಳ ತವರೂರು ಅಂತ ನಾನು ಆವಾಗಲೇ ಹೇಳಿದೆ. ಅದೇ ರೀತಿ ಅವರು ಮುಕ್ತವಾಗಿ ಆಹ್ವಾನ ಕೊಟ್ಟಿದ್ದಾರೆ ಎಲ್ರಿಗೂ. ನಮ್ಮ ವೇದಿಕೆ ನಿಮಗೋಸ್ಕರ ತೆರೆದಿದೆ. ಈ ತಮ್ಮ ತಮ್ಮಲ್ಲಿರುವಂಥ ಕಲೆಗಳನ್ನು, ತಮ್ಮಲ್ಲಿರುವಂಥ ಒಂದು ವಿಶೇಷತೆಗಳನ್ನ ಬಂದು ನಮ್ಮ ವೇದಿಕೆ ಮುಖಾಂತರ ತೋರಿಸ್ಕೊಳ್ಳಿ. ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಮ್ಮ ವೇದಿಕೆ ಯಾವತ್ತೂ ತೆರೆದಿರುತ್ತೆ ಅಂತ ಮುಕ್ತವಾಗಿ ಆಹ್ವಾನ ಕೊಟ್ಟಿದ್ದಾರೆ. ಇಷ್ಟೊತ್ತು ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.